ನಮಸ್ಕಾರ ಬಂಧುಗಳೇ ಸಮಸ್ತ ಬಾಗಲಕೋಟ್ ಲೋಕಸಭಾ ಮತಕ್ಷೇತ್ರದ ನನ್ನೆಲ್ಲ ಜನತೆಗೆ ಗುರು ಹಿರಿಯರಿಗೆ ತಾಯಂದಿರಿಗೆ ಯುವಕ ಮಿತ್ರರಿಗೆ ಅಭಿಮಾನಿಗಳಿಗೆ ಹಿತೈಷಿಗಳಿಗೆ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಆ ಇವತ್ತಿನ ವಿಷಯ ವಿಶೇಷವಾಗಿ ನಿನ್ನೆ ಏನು ನನ್ನ ಪತಿಯವರಾಗಿರ್ಬೋದು ಹಾಗೂ ಎಲ್ಲಾ ನಾಯಕರು ಇವತ್ತು ನಾನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆದಂತ ಸಂಯುಕ್ತ ಪಾಟೀಲ್ ಅವರ ಪರವಾಗಿ ಪ್ರಚಾರಕ್ಕೆ ಆಗಮಿಸ್ತೀನಿ ಎನ್ನುವಂತ ಹೇಳಿಕೆಯನ್ನು ನೀಡಿದ್ರು ಇದು ಸತ್ಯಕ್ಕೆ ದೂರವಾದದ್ದು ಅಂತ ಹೇಳಿದ ಬಯಸ್ತೀನಿ ಅದರ ಜೊತೆಗೇನೆ ಇವತ್ತು ಮಾನ್ಯ ಸಚಿವರು ಹಾಗೂ ಅಭ್ಯರ್ಥಿಯ ತಂದೆಯವರು ಆದಂತಹ ಶಿವಾನಂದ ಪಾಟೀಲ್ ಅವರು ನಮ್ಮ ಇಳಿಕಲ್ ಗೃಹ ನಿವಾಸಕ್ಕೆ ಭೇಟಿಯನ್ನು ನೀಡಿದ್ರು ಭೇಟಿಯನ್ನು ನೀಡಿ ಸಂಧಾನ ಸಭೆ ನಡೆದಿದೆ ಸಂಧಾನ ಆಗಿದೆ ಅಂತ ಹೇಳಿದ್ರು ಅದು ಕೂಡ ಸತ್ಯಕ್ಕೆ ದೂರವಾದದ್ದು ನಾನು ಬೆಂಗಳೂರಿನಲ್ಲಿದ್ದೀನಿ ಅನಾರೋಗ್ಯದ ಕಾರಣ ನಾನು ಬೆಂಗಳೂರಲ್ಲೇ ಇದ್ದೀನಿ ಆ ಇವೆಲ್ಲವೂ ಸತ್ಯಕ್ಕೆ ದೂರವಾದದ್ದು ಅಂತ ಹೇಳೋದಕ್ಕೆ ಬಯಸ್ತೀನಿ ಇವತ್ತಿಗೂ ಕೂಡ ನನ್ನ ನಿಲುವು ಸ್ಪಷ್ಟವಾಗಿ ಏನು ನನ್ನ ಸ್ವಾಭಿಮಾನದ ನಿಲುವಿತ್ತು ತಟಸ್ಥಳ ಆಗಿರೋದು ಅಂತೇಳಿ ಇವತ್ತಿಗೂ ಕೂಡ ಅದೇ ನಿಲುವು ನನ್ನದಾಗಿದೆ ಅಂತ ಹೇಳಿದಕ್ಕೆ ಬಯಸ್ತೀನಿ